ಧಾರವಾಡದಲ್ಲಿ ಅಂಜುಮನ್ ಸಂಸ್ಥೆಯ ಅಧ್ಯಕ್ಷ ಇಸ್ಮಾಯಿಲ್ ತಮಾಟ್ಗಾರ್ ಅವರು ದಿಢೀರನೆ ಪತ್ರಿಕಾಗೋಷ್ಠಿ ನಡೆಸಿದರು. ಕಳೆದ ರಾತ್ರಿ ಅವರನ್ನು ಹೊಡೆಯಲು ಬಂದಿದ್ದರೆಂಬ ಪ್ರಕರಣ ಸಾಕಷ್ಟು ಸದ್ದು ಮಾಡಿತ್ತು. ಈ ಹಿನ್ನೆಲೆಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಇಸ್ಮಾಯಿಲ್ ತಮಾಟ್ಗಾರ್ ಅವರು ಕಳೆದ ಒಂದು ವರ್ಷದಿಂದಲೂ ನಡೆದಿರುವ ಮಾಹಿತಿಯನ್ನು ಹೊರಗಿಟ್ಟರು. ಇಪ್ಪತ್ತು ವರ್ಷದ ಯುವಕರು ಗಾಂಜಾ ಸೇವನೆ ಮಾಡಿ ತಮ್ಮನ್ನ ಹೊಡೆಯಲು ಬಂದಿದ್ದರಂತೆ. ಈ ಬಗ್ಗೆ ಸಾಕಷ್ಟು ಮಾಹಿತಿ ತಮ್ಮ ಬಳಿಯೂ ಇದ್ದು, ಇದನ್ನು ಪೊಲೀಸರು ಕೂಲಂಕುಷವಾಗಿ ವಿಚಾರಣೆ ನಡೆಸಬೇಕು. ಅಷ್ಟೇ ಅಲ್ಲದೆ ಸಣ್ಣ ವಯಸ್ಸಿನ ಯುವಕರನ್ನ ನನ್ನ ಕೊಲೆ ಮಾಡಲು ಬಿಟ್ಟಿರುವವರ ಬಗ್ಗೆಯೂ ಕೂಡ ಸಾಕಷ್ಟು ಮಾಹಿತಿ ನನ್ನ ಬಳಿ ಇದೆ. ಇದನ್ನು ಪೊಲೀಸರು ತನಿಖೆಯಿಂದ ಹೊರಹಾಕಿದರೆ ಸರಿ, ಇಲ್ಲದಿದ್ದರೆ ತಮ್ಮ ಬಳಿ ಇರುವ ಮಾಹಿತಿಯನ್ನು ಮಾಧ್ಯಮಗಳಿಗೆ ಬಿಡುಗಡೆ ಮಾಡುವುದಾಗಿಯೂ ಕೂಡ ಈ ಸಮಯದಲ್ಲಿ ಹೇಳಿದರು. ಇಸ್ಮಾಯಿಲ್ ತಮಾಟ್ಗಾರ್ ಅವರು ನೀಡಿದ ಮಾಹಿತಿಯನ್ನು ಸಂಪೂರ್ಣವಾಗಿ ಕೇಳಿ ಇಲ್ಲಿದೆ ನೋಡಿ.
ಏಳುವರೆಗೆ ಅಂಜುಮನ್ ಇಸ್ಲಾಂ ಒಳಗೆ ಒಂದು ಮೀಟಿಂಗ್ ಕರೆದಿದ್ವಿ, ಮುತ್ವಲ್ಲಿ ಮತ್ತು ಎಮ್ ಸಿ ಮೆಂಬರ್ಸದ್ದು. ಅದು ಮೀಟಿಂಗ್ ಮುಗಿಸಿ ನಾ ಬೆಂಗಳೂರು ಹೊಂಟಿದ್ದೆ. ಬೆಂಗಳೂರು ಹೊಂಟಿದ್ದು ಅರ್ಧ ದಾರಿಗೆ ನಾ ವಾಪಸ್ ಬಂದೆ. ಕೆಲವು ಹದಿನೆಂಟು ಇಪ್ಪತ್ತು ವರ್ಷ ಹುಡುಗರು, ಭಾಳ ವಯಸ್ಸು ಇಲ್ಲ ಕಾಣ್ತೈತಿ, ಏನೋ ಎಮ್ ಡಿ ಹೊಡಿತಾರಂತ, ಏನೋ ಹಾಯ್ ಐತಂತ, ದಿನ ಈ ಗಾಂಜಾ ಗಿಂಜಾ ಎಲ್ಲ ಮತ್ತೆ ಅದಕ್ಕಿಂತ ಏನೋ ಎಮ್ ಡಿ ಹೊಡಿತಾರಂತ. ಅವ್ರು ಎಮ್ ಡಿ ಹೊಡೆದು ಮನ್ಕಿಲ್ಲಾಗ ಹೋಗು ಹೋಗಿ ಚಾಕು ತಗೊಂಡು ನಾನು ಹೊಡಿತೇನೆ ನಾನು ಹೊಡಿತೇನೆ ಏನೋ ಅನ್ಕೊಂತರು. ಅಲ್ಲಿಂದ ರಸೂಲ್ಪುರ ಓಣಿ ಹೋಗ್ಯಾರಂತ, ಅಲ್ಲಿ ಏನೇನೋ ಮಾತಾಡ್ಯಾರಂತ. ಯಾರ ನಮ್ಮ ಬ್ರದರ್ ಒಬ್ರು ಯಾಕೆ ಅಂತ ಮಾತಾಡಿ ಅಲ್ಲಿ ಗಲಾಟೆ ಆಗಿದ್ಮೇಲೆ ಮಾಹಿತಿ ಎಲ್ಲ ಬಂತು. ಪೊಲೀಸರ ಮೇಲೆ, ಕಮಿಷನರ್ ಮೇಲೆ ನನಗೆ ಸಂಪೂರ್ಣ ನಂಬಿಕೆ ಇದೆ. ಇದು ನಿಷ್ಪಕ್ಷವಾಗಿ ಇದ್ರ ಬಗ್ಗೆ ತನಿಖೆ ಆಗಬೇಕು. ಇದು ಇಸ್ಮಾಯಿಲ್ ತಮಾಟಗಾರ ಅಂತ ಇಲ್ಲ. ಈ ಈ ಇಂಥ ಯುವಕರು ಯಾರಿಗೂ ನಾಳೆ ಯಾರಿಗಾರು ಏನಾರು ಎಮ್ ಡಿ ಕುಡಿದು ಯಾರಿಗಾರು ಮಾಡ್ಬೋದು, ನನ್ನ ವೈಯಕ್ತಿಕ ಪ್ರಶ್ನೆ ಇಲ್ಲ. ಇದು ಧಾರವಾಡ ಶಹರ ಈ ಏನದು ಎಜುಕೇಟೆಡ್ ಇದು ಹಬ್ ಹಬ್ ಇರೋದ್ರಿಂದ ಇಲ್ಲಿ ಶಾಂತಿ ಕಾಪಾಡುವುದು ಎಲ್ಲರ ಕರ್ತವ್ಯ. ಅದು ತಮಾಟಗಾರ ಆಗಿರ್ಬೋದು, ನಾಳೆ ಇನ್ನೊಬ್ರು ಆಗಿರ್ಬೋದು. ಇಂಥ ಘಟನೆ ಭಾಳ ಸೀರಿಯಸ್ ಆಗಿ ಪೊಲೀಸ್ ತಗೋಬೇಕು. ನಂಗೆ ಅದ್ರ ಬಗ್ಗೆ ತೆಗಿತ ಇತ್ತು ಮಾಹಿತಿ ತೆಗಿತಾರು. ಆ ಹದಿನೆಂಟು ಹದಿನೇಳು ವರ್ಷ ಹುಡುಗರು ನಂದೇನು ವೈಯಕ್ತಿಕ ವೈರಿ ಇಲ್ಲ, ನೀವು ಅರ್ಥ ಮಾಡ್ಕೋಬೋದು. ಹದಿನೆಂಟು ರಾತ್ ದೊಡ್ಡ ದೊಡ್ಡ ಮಂದಿ ಮಾಡಿದ್ರೆ ಅರ್ಥ ಆಗ್ಬೋದು. ಹದಿನೆಂಟು ಹದಿನೇಳು ಇಪ್ಪತ್ತು ವರ್ಷ ಹುಡುಗರು, ತಂದೆಯವರು ರಿಕ್ಷಾ ಹೊಡಿತಾರೆ, ಅವ್ರು ನಮ್ಮ ದೋಸ್ತರು ಅದಾರ, ಅವ್ರ ಮಕ್ಕಳ ಈ ಟೈಪ್ ಮಾಡ್ತಾರೆ. ಇದು ಇದ್ರ ಮೇಲೆ ನನ್ನ ನನ್ನ ಅವ್ರಿಗೇನು ವೈರಿನೇ ಇಲ್ಲ. ನಾನು ಅವ್ರ ಮುಖ ನೋಡಿಲ್ಲ, ಅವ್ರ ಪರಿಚಯ ಇಲ್ಲ, ಅವ್ರ ಬಗ್ಗೆ ನನಗೇನೂ ಇಲ್ಲ. ಏನಾದ್ರು ದಾರಿ ತಪ್ಪು ಮಾಡಬೇಕು. ನನಗೇನು ಬೇಕಾಗೈತೆ ಅಂದ್ರೆ ಇದರ ಹಿಂದೆ ಯಾರದಾರ ಪೊಲೀಸರು ತನಿಖೆ ಮಾಡಬೇಕು. ಇವ್ರಿಗೆ ಯಾರು ಪ್ರಚೋದನೆ ಮಾಡತ್ತಾರೆ ಈ ಹುಡುಗರಿಗೆ ಈ ಥರ ಮಾಡ್ರಿ ಅಂತೇಳಿ, ಅದ ನನಗೆ ಬೇಕಾಗೈತಿ. ಅದನ್ನ ನಾವು ಮೊದಲು ಮಾಡಬೇಕು. ಪೊಲೀಸರು ಮೊದಲು ಯಾರು ಮಾಡಬೇಕು? ಹುಡುಗರು ಇಲ್ಲ, ಹುಡುಗರದ್ದೇನು ಆಸ್ತಿ ಜಗಳ ಇಲ್ಲ, ಏನು ಇವ್ರದ್ದು ಇದಿಲ್ಲ, ನನ್ನ ಕೂಡ ನಾವು ಮುಖನೂ ನೋಡಿಲ್ಲ, ಅವ್ರದ್ದೇನಿಲ್ಲ. ನಾಳೆ ಯಾರ್ಗ ಏನಾರು ಆಗ್ಬೋದು, ನಾಳೆ ಯಾರ್ದ ಇಸ್ಮಾಯಿಲ್ ತಮಟಗಾರ ಇರ್ಬೋದು, ನಾಳೆ ಮುಲ್ಲಾ ಅವ್ರು ಇರ್ಬೋದು, ನಾಳೆ ಯಾರ್ದ ದೀಪಕ್ ಅವ್ರು ಇರ್ಬೋದು, ನಾ ಇನ್ನೊಬ್ಬ ಯಾರು ಇರ್ಬೋದು. ಅಂತ ಘಟನೆ ಇದು ಅವಕಾಶ ಕೊಡಬಾರ್ದು. ಇದಕ್ಕೆ ಸೀರಿಯಸ್ ಆಗಿ ತಗೋಬೇಕು. ಮತ್ತು ಇಷ್ಟ ಡ್ರಗ್ಸ್ ಮಾಡೋರ್ಗ ಇಷ್ಟು ಸೀರಿಯಸ್ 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 ಇದೆ ಐತಂತ ಹೇಳಿ ಈಗ ಓಣ್ಯಾಗ ತಲವಾರ್ ತಗೊಂಡು ಚಾಕು ತಗೊಂಡು ಹೊಡಿತಾನ ಅಂತ ಅಡ್ಡಾಡಿದ್ರೆ ಮತ್ತೇನು ಮಾಡ್ದಂಗ ಆತು? ಇದಕ್ಕೆ ಸೀರಿಯಸ್ ತಗೋಬೇಕು. ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ನಂಬಿಕೆ ಇದೆ. ಇದಕ್ಕೆ ತನಿಖೆ ಮಾಡಿ ಯಾರು ಇದರ ಹಿಂದದ ಅದನ್ನು ಬಹಿರಂಗಪಡಿಸಬೇಕು. ಮತ್ತು ಆ ತನಿಖೆ ಮೇಲೆ ನಂಬಿಕೆ ಇದೆ. ಆ ತನಿಖೆ ತಪ್ಪಿದ್ರು ನನ್ನ ಕಡೆನೂ ಮಾಹಿತಿ ಭಾಳ ಇದೆ. ನನ್ನ ಕಡೆ ರೆಕಾರ್ಡಿಂಗ್ ಇದೆ, ಆಡಿಯೋ ಇದೆ, ಯಾರು ಏನು ಕೂತ್ ಪ್ಲಾನ್ ಮಾಡಿರೆಲ್ಲ ಇದೆ. ಅದನ್ನ ಪೊಲೀಸರ ತನಿಖೆಗೆ ಅಡ್ಡಾಗಿ ಮಾತಾಡೋದಿಲ್ಲ. ಅವ್ರು ತಪ್ಪಿದ್ರೆ ನಾನು ನಿಮ್ಮ ಮುಂದೆ ಬಂದು ಅದು ಏನೇನು ಯಾವ ಯಾವ ಥರ ಆಗೈತಿ, ಇವ್ರೇನು ತಪ್ಪಾರ ಹೇಳುವಂಗೆ ಮಾಡ್ತೇವೆ. ಮತ್ತು ಇದು ಮುಗಿತು, ನಿನ್ನೆ ಘಟನೆ ಆಯ್ತು. ಮತ್ತು ಇದು ನನ್ನ ಮೇಲೆ ಸುಮಾರು ಒಂದು ವರ್ಷದಿಂದ ಇದು ಪ್ಲ್ಯಾನ್ ನಡೆದೈತಿ. ನಿಮ್ಗೆ ಗಮನಕ್ಕೆ ಇರಲಿ. ಮತ್ತು ನಾ ಮೊದಲ ಒಂದು ವರ್ಷ ಪ್ಲ್ಯಾನ್ ಮಾಡಿದ್ರೆ ನೀವು ಎಲ್ಲರೂ ಏನು ತಿಳ್ಕೊತಿದ್ರು, ಇದು ರಾಜಕೀಯವಾಗಿ ಮಾಡಾಕ್ತಾನ, ಯಾರು ದ್ವೇಷ ಸಾಸಾಗಿ ಮಾಡಾಕ್ತಾನ ಅಂತ ಹೇಳಿ ನಾ ಏನು ಮಾತಾಡಕ್ ಹೋಗಿಲ್ಲ. ಈ ಸಂದರ್ಭ ಬಂದೈತೆ ಅಂತ ಹೇಳಕತ್ತೀನಿ. ಇದು ಒಂದು ವರ್ಷದಿಂದ ನನ್ನ ಮೇಲೆ ಮುಸಲ್ಮಾನ್ ಹುಡುಗರ ಹೊಡಿಬೇಕು ಪ್ಲ್ಯಾನ್. ಬ್ಯಾರೆದವ್ರು ಹೊಡಿಯಂಗಿಲ್ಲ. ಬ್ಯಾರೆದವ್ರು ಇದ್ರೆ ಸತ್ತು ಹೋಗಿರ್ತೀವಿ, ಇಷ್ಟು ಮಟ್ಟ ಸಾಯ್ತಿದ್ದೆ ನಾ. ಬರೀ ಮುಸಲ್ಮಾನ ಹುಡುಗರು ಹೊಡಿಬೇಕಂತ ಹುಡುಕಾಡೋದ್ರಿಂದ ಸುಮಾರು ಎಂಟತ್ತು ಮಂದಿಗೆ ಅಪ್ರೋಚ್ ಆಗ್ಯಾರ ಹೊಡಿಬೇಕಂತೇಳಿ. ಆ ಹುಡುಗರು ನಮ್ಮ ಮನೆಗೆ ಬಂದರು, ಯಾವ್ದು ರೀತಿ ರೀತಿ ಸಹಾಯ ಮಾಡಿರ್ತೀನಿ ಅವರು. ನೋಡ್ರಿ ಅಣ್ಣ, ನಿಮ್ಗೆ ಹಿಂಗೆ ನಡ್ದೈತಿ, ನನ್ನ ಕಡೆ ಬಂದಿದ್ರು, ನಾ ಬ್ಯಾಡ ಅಂತ ಹೇಳೀನಿ, ನೀವು ಸ್ವಲ್ಪ ಹುಷಾರಾಗಿರಿ ಅಂದ್ರು. ಪ್ರತಿಯೊಬ್ರು ಬಂದು ನನ್ನ ಮನೆಗೆ ಒಬ್ಬಂಗೆ ಕರೆಸಿ ಹೇಳೋಗ್ಯಾರ. ನಾ ನಾ ಇವತ್ತು ನಾ ಬಿಡ್ಬೋದು, ನಾಳೆ ಬೇರೆಯವ್ರು ಮಾಡ್ಬೋದು ನೋಡ್ರಿ, ನೀವು ಸ್ವಲ್ಪ ಹುಷಾರಿಲ್ಲ ಅಂತ ಎಲ್ಲರೂ ಹೇಳೋಗ್ಯಾರ. ಆದ್ರೂ ನಾ ಏನಕ್ಕೆ ಕಂಪ್ಲೇಂಟ್ ಕೊಟ್ಟಿಲ್ಲ, ಏನಿಲ್ಲ. ಮನ್ಯಾಗ ಏನು ಫ್ಯಾಮ್ಲಿಗೆ ಹೇಳಿಟ್ಟಿದ್ದೆ, ಅದ ಹೇಳಿಟ್ಟಿದ್ದೆ, ಯಾರು ಹೇಳ್ಬೇಕು ಹೇಳಿಟ್ಟಿದ್ದೆ, ಏನಾರ ಆಗ್ಬೋದು, ಇದಾದ್ರ ಏನಾಗ್ಬೋದು, ಯಾರ ಕಾರಣ ಅಂತ ಹೇಳಿರ್ತೀನಿ. ಅದು ನಮ್ದು ಏನಾರ ಅಂತ ಹೇಳ್ಬೇಕು. ಅದು ಸಣ್ಣ ಸಣ್ಣ ಮುಸ್ಲಿಂ ಹುಡುಗರು ಹೊಡಿಬೇಕು.